ಗೆಳೆಯರೇ, ಫೈನಾನ್ಸ್ ಇನ್ಫೋ ಕನ್ನಡ ಚಾನಲ್ಗೆ ಸ್ವಾಗತ. ಇದುವರೆಗೂ ನೀವು ಸಬ್ಸ್ಕ್ರೈಬ್ ಆಗಿರದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ. ಇಂತಹ ಅನೇಕ ವಿಷಯಗಳಿಗಾಗಿ ಮತ್ತೆ ನಿರೀಕ್ಷೆ ನಿರೀಕ್ಷೆಯಲ್ಲಿರಿ. ಇನ್ನು ವಿಷಯಕ್ಕೆ ಬರೋಣ. ಹಬ್ಬಗಳು ಬಂದವು, ಯಾರದಾದರೂ ಹುಟ್ಟುಹಬ್ಬ, ವಿವಾಹ ಇನ್ನಿತರ ಯಾವುದಾದರೂ ಸಂದರ್ಭ ಬರುತ್ತಿದೆ. ಹೀಗಾಗಿ ಟಿ ವಿ, ಫ್ರಿಡ್ಜ್, ಮೊಬೈಲ್ ಖರೀದಿಸಿ ಬಿಡೋಣ, ಮಳಿಗೆಗಳು ಆನ್ಲೈನ್ನಲ್ಲಿಯೂ ಆಫರ್ಗಳು ಬರುತ್ತಿವೆ ಎಂಬ ಕಾರಣದಿಂದಾಗಿ ನಿತ್ಯ ಸಾವಿರಾರು ಮಂದಿ ಮಳಿಗೆಗಳಿಗೆ ಭೇಟಿ ನೀಡಿಯೋ ಆನ್ಲೈನ್ನಲ್ಲಿಯೇ ಆದರೂ ಏನನ್ನಾದರೂ ಖರೀದಿಸಿ ವಾಪಸ್ಸಾಗುತ್ತಾರೆ. ಇಂತಹ ಸಂದರ್ಭದಲ್ಲಿ ಉತ್ತಮವಾದ ಒಂದು ವಸ್ತು ಮನೆಗೆ ಬರುತ್ತದೆ ಅಥವಾ ಗೆಳೆಯರು ಬಂಧುಗಳಿಗೆ ಉಡುಗೊರೆಯಾಗಿ ನೀಡಿದಲ್ಲಿ ಅವರು ಸಂತಸದಿಂದ ಇರುತ್ತಾರೆ, ಬಹುಕಾಲ ನಮ್ಮ ನೆನಪು ಅವರಿಗೆ ಇರುತ್ತದೆ ಎಂಬುವೇ ಮೊದಲಾದ ಆಲೋಚನೆ ಕಾರಣ. ಆದರೆ ಉತ್ಸಾಹದ ಭರದಲ್ಲಿ ಒಂದು ವಿಷಯ ಈ ವೇಳೆ ಇವರು ಮರೆತಿರುತ್ತಾರೆ. ಕೆಲವರು ರೂಢಿಗತವಾಗಿ ಏನಪ್ಪ ಗ್ಯಾರಂಟಿ ಕೊಡುತ್ತೀಯಾ ಎಂದು ಕೇಳುತ್ತಾರೆ. ಆಗ ಮಳಿಗೆ ಆತ ಗ್ಯಾರಂಟಿ ಇಲ್ಲ ಇದು ಇಲ್ಲ ಸರ್, ವಾರೆಂಟಿ ಮಾತ್ರ ಇದೆ ಎಂದು ತಿಳಿಸಲೂಬಹುದಾಗಿದೆ. ಇದರಿಂದಾಗಿ ಏನೋ ಒಂದು ಸಿಕ್ಕಿದಂತಾಯಿತು ಎಂದು ಹಲವರು ಬಿಲ್ ಜೊತೆ ನೀಡಿದ ಕಾರ್ಡ್ ಪಡೆದು ವಾಪಸ್ಸಾಗುತ್ತಾರೆ. ಇದು ಸರಿಯಲ್ಲ. ಈ ವೇಳೆ ಎಚ್ಚರ ವಹಿಸುವುದು ತೀರಾ ಅಗತ್ಯ. ಏಕೆಂದರೆ ಈ ಎರಡರ ನಡುವೆ ಅತಿ ಪ್ರಮುಖವಾದ ವ್ಯತ್ಯಾಸಗಳಿವೆ. ವಾರೆಂಟಿ ಎಂದರೆ ಅದು ನೀಡಿರುವ ಅವಧಿಯೊಳಗೆ ದುರಸ್ತಿಗೆ ಬಂದರೆ ರಿಪೇರಿ ಮಾಡಿಕೊಡುತ್ತಾರೆಯೇ ಹೊರತು ಅದೇ ರೀತಿಯ ಮತ್ತೊಂದು ವಸ್ತು ಬದಲಾಯಿಸಿಕೊಡುವುದಿಲ್ಲ. ಬೇಕಾದರೆ ನಿಗದಿತ ಅವಧಿಯ ಅವಧಿಯಲ್ಲಿ ನೀವು ಹೆಚ್ಚಿನ ಶುಲ್ಕ ನೀಡಿ ಅದನ್ನು ವಾರೆಂಟಿ ಅವಧಿಯನ್ನು ವಿಸ್ತರಿಸಬಹುದಾಗಿದೆ. ವಾರೆಂಟಿ ದೀರ್ಘಾವಧಿ ಸ್ವರೂಪದ್ದಾಗಿರುತ್ತದೆ. ಆದರೆ ಇಲ್ಲಿ ಹಣ ವಾಪಸ್ ಸಾಧ್ಯತೆ ಇಲ್ಲ, ಕೇವಲ ದುರಸ್ತಿ ಮಾತ್ರ. ಬದಲಾಯಿಸಿಕೊಡುವ ಬದ್ಧತೆಯ ಭರವಸೆ ಇಲ್ಲಿರುವುದಿಲ್ಲ. ಇನ್ನು ಗ್ಯಾರಂಟಿ ವೇಳೆ ಏನನ್ನಾದರೂ ಖರೀದಿಸಿದಾಗ ದುರಸ್ತಿ ಅಥವಾ ಹೊಸತನ್ನು ಬದಲಾಯಿಸಿಕೊಳ್ಳುವ ಸೌಲಭ್ಯ ಇರುತ್ತದೆ. ಆದರೆ ಇಲ್ಲಿ ಸಾಮಾನ್ಯವಾಗಿ ಗ್ಯಾರಂಟಿ ಅವಧಿ ವಿಸ್ತರಣೆ ಇರುವುದಿಲ್ಲ. ಬಹಳಷ್ಟು ಸಂದರ್ಭದಲ್ಲಿ ಇಲ್ಲಿ ದುರಸ್ತಿ ದುರಸ್ತಿ ಸಾಧ್ಯವಾಗದಿದ್ದರೆ ಮಾತ್ರ ಹೊಸತನ್ನು ನೀಡಲಾಗುತ್ತದೆ. ಪ್ರಮುಖ ವಿಷಯ ಎಂದರೆ ಗ್ಯಾರಂಟಿ ಅಲ್ಪಾವಧಿ ಅಥವಾ ನಿಗದಿತ ಅವಧಿಯದ್ದಾಗಿರುತ್ತದೆ. ಇದರಲ್ಲಿ ಕೆಲವೊಮ್ಮೆ ಮಾತ್ರ ಹಣ ವಾಪಸ್ಸು ಸಾಧ್ಯ. ಇವೆರಡೂ ಸಹ ಗ್ರಾಹಕ ಗ್ರಾಹಕರ ಹಕ್ಕು ರಕ್ಷಣೆ ಉದ್ದೇಶದ್ದಾಗಿವೆ. ಏಕೆಂದರೆ ದುಬಾರಿ ಹಣ ನೀಡಿ ನೀವು ಖರೀದಿಸಿದ ವಸ್ತು ಶೀಘ್ರದಲ್ಲೇ ದುರಸ್ತಿಗೆ ಬಂದರೆ, ಭರವಸೆ ರೀ ನೀಡಿದ ರೀತಿಯಲ್ಲಿ ಕಾರ್ಯನಿರ್ವಹಣೆ ಮಾಡದಿದ್ದರೆ ಆಗ ತಲೆ ಮೇಲೆ ಕೈ ಹೊತ್ತು ಕೂರಬೇಕಾಗುತ್ತದೆ. ದುರಸ್ತಿ ಮಾಡಿಸಲು ದುಬಾರಿ ಹಣ ಇಲ್ಲವೇ ಸಾಧ್ಯವೇ ಇಲ್ಲ ಎಂಬ ಪರಿಸ್ಥಿತಿಯಲ್ಲಿ ಕೆಟ್ಟಿದ್ದ ವೇಳೆ ಏನು ಮಾಡಬೇಕೆಂಬುದೇ ಅರಿವಾಗದು. ಹೀಗಾಗಿ ಅಂತಹ ಸಂದರ್ಭದಲ್ಲಿ ಈ ಎರಡು ರಕ್ಷಣೆ ಒದಗಿಸುತ್ತವೆ. ಹೀಗಾಗಿ ಏನನ್ನಾದರೂ ಖರೀದಿಸುವ ವೇಳೆ ಗ್ಯಾರಂಟಿ ಕಾರ್ಡ್ ಇದೆಯೇ ಎಂಬುದನ್ನು, ವಾರೆಂಟಿ ಕಾರ್ಡ್ ಇದೆಯೇ ಎಂಬುದನ್ನು ಪರಿಶೀಲಿಸುವುದನ್ನು ಮರೆಯಬೇಡಿ. ಇದೇ ಸಂದರ್ಭದಲ್ಲಿ ನೀವು ಅಂತಹ ಯಾವುದಾದರೂ ವಸ್ತುವನ್ನು ಮನೆಗೆ ತಂದ ಬಳಿಕ ಎಲ್ಲ ಮುಗಿಯಿತೆಂದು ಸುಮ್ಮನೆ ಕೂರುವುದು ಸರಿಯಲ್ಲ. ಏಕೆಂದರೆ ನಿಮಗೆ ನೀಡಿರುವ ಗ್ಯಾರಂಟಿ ಅಥವಾ ವಾರೆಂಟಿ ಅವಧಿಯಲ್ಲಿ ಕ್ಲೈಮ್ ಮಾಡಬೇಕೆಂದರೆ ನಿಮ್ಮ ಬಳಿ ಒರಿಜಿನಲ್ ಬಿಲ್ ಹಾಗೂ ಗ್ಯಾರಂಟಿ ಹಾಗೂ ವಾರೆಂಟಿ ಕಾರ್ಡ್ ಇರಲೇಬೇಕು. ಇವು ಇಲ್ಲದಿದ್ದರೆ ನಿಮಗೆ ಬಹಳ ದೊಡ್ಡ ಸಮಸ್ಯೆ ಎದುರಾಗುತ್ತದೆ. ನಿಮ್ಮ ವಸ್ತುವಿನ ದುರಸ್ತಿ ಇಲ್ಲವೇ ಬದಲಿಕೆ ಅಸಾಧ್ಯ. ಜೊತೆಗೆ ದುರಸ್ತಿಗೆ ಭಾರೀ ಮೊತ್ತದ ಹಣ ನೀಡಬೇಕಾಗುತ್ತದೆ.
ಇದೇ ಸಂದರ್ಭದಲ್ಲಿ ವಾರೆಂಟಿ ಅವಧಿ ಯಾವಾಗ ಮುಗಿಯುತ್ತದೆ ಎಂಬ ಅವಧಿ ಸಹ ಅರಿವು ಸಹ ಇರಬೇಕು. ಈ ರೀತಿ ಮಾಡಿದಲ್ಲಿ ಹೆಚ್ಚುವರಿ ಶುಲ್ಕ ನೀಡಿ ಅವಧಿ ವಿಸ್ತರಿಸಬಹುದಾಗಿದೆ. ಆದ್ದರಿಂದ ನೀವು ಖರೀದಿಸಿ ತಂದ ವೇಳೆ ವಾರೆಂಟಿ ಅಥವಾ ಗ್ಯಾರಂಟಿ ಕಾರ್ಡ್ಗಳು ಹಾಳಾಗದಂತೆ ಎಚ್ಚರ ವಹಿಸಿ. ಅಂತಹ ಕಾರ್ಡ್ಗಳಿಗೆಂದೇ ಒಂದು ಪ್ರತ್ಯೇಕ ಫೈಲ್ ಇರಿಸಿ, ಅಲ್ಲಿ ಸಂರಕ್ಷಿಸಿ. ಧನ್ಯವಾದಗಳು ಗೆಳೆಯರೆ. ಇಂತಹ ಇನ್ನಿತರ ವಿಷಯಗಳಿಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಮಾಡಿರಿ. ಜೊತೆಗೆ ಈಗಾಗಲೇ ಈ ಚಾನಲಲ್ಲಿ ಅಪ್ಲೋಡ್ ಮಾಡಿರುವ ಇನ್ನಿತರ ವಿಡಿಯೋ ವೀಕ್ಷಿಸುವುದನ್ನು ಮರೆಯಬೇಡಿ. ಧನ್ಯವಾದಗಳು.